Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನಾನ ಮಾಡಿ ಬಂದೆ, ಬಂದು ಸ್ಟಿಕ್ಕರ್ ಹಚ್ಕೊಂಡು ಇವಾಗ ಪೂಜೆ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ಪೂಜೆ ಮಾಡಿ ಇವತ್ತು ಬೇಗ ಬೇಗನೆ ಅಡುಗೆ ಮಾಡಬೇಕಾಯ್ತು. ಯಜಮಾನ್ರು ಹೋಗ್ತೀನಿ ಅಂತ ಹೇಳಿದ್ರಲ್ವ, ಅದಕ್ಕೆ ಒಂದು ಸೈಡು ಅನ್ನ ಅದಕ್ಕೆ ಇಟ್ಟಿದ್ದೆ. ನನಗೂ ಎದ್ದು ಮಾಡುವಷ್ಟು ಪುರ್ಸೊತ್ತಿಲ್ಲ, ಯಾಕಂದರೆ ನನಗೂ ಹುಷಾರಿಲ್ಲ. ಇವಾಗ ವಯಸ್ಸು ಕೊಡೋಕ್ಕೂ ಆಗ್ತಾಯಿಲ್ಲ. ವಯಸ್ಸು ನೋಡಿದರೆ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಿಮಗೆ. ನನಗೂ ಹುಷಾರಿಲ್ಲ, ಅದಕ್ಕೆ ನಾನು ಇವತ್ತೇನು ಜಾಸ್ತಿ ಲೆಂತಿ ವಿಡಿಯೋ ಹಾಕ್ತಾಯಿಲ್ಲ, ಸಿಂಪಲ್ಲಾಗಿ ಹಾಕ್ತಾಯಿದ್ದೀನಿ. ನನಗೂ ಇವಾಗ ಮಾತಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಇದಿದೆ. ಮತ್ತು ಇನ್ನು ಬಿಟ್ಟರೆ ಆಗಲ್ಲ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಇವಾಗೆಲ್ಲ ಫಸ್ಟಿಗೆ ಎಲ್ಲ ಲೆಸ್ ಆಗ್ತಾಯಿದೆ, ಮತ್ತು ಇವಾಗ ವಿಡಿಯೋ ಬಿಟ್ಟರೆ ಮತ್ತೋಟ ಲೆಸ್ ಆಗುತ್ತೆ ಅಂತ ಹೇಳಿ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನನಗೆ ವಾಯ್ಸ್ ಕೊಡೋಕ್ಕೂ ಆಗ್ತಾಯಿಲ್ಲ, ಏನಾದರೂ ತಪ್ಪಾದರೆ ಕ್ಷಮಿಸಿ. ನೋಡಿ, ಇವಾಗ ಬೆಳಗ್ಗೆನೇ ಪೂಜೆ ತಪ್ಪಿಸೋ ಹಾಗಿಲ್ವಲ್ಲ.
ಪೂಜೆ ಹಿಡಿದ ಮೇಲೆ ತಪ್ಪಿಸ್ಬಾರ್ದು, ಹಾಗಾಗಿ ನಾನು ಎಷ್ಟೇ ತ್ರಾಸಾದರೂ ಪರವಾಗಿಲ್ಲ ಪೂಜೆ ಮಾಡಲೇಬೇಕು ಅಂತ ಹೇಳಿ ಹೋಗಿ ಜಳಕ ಮಾಡಿ ಬಂದು ಪೂಜೆ ಮಾಡಿದೆ. ಇನ್ನು ಯಜಮಾನ್ರು ಮತ್ತೆ ಉಪವಾಸ ಹೋಗ್ತಾರೆ ಅಂತ ಹೇಳಿ ನಾನೇ ಎದ್ದು ಅಡುಗೆ ಅದು ಎಲ್ಲ ಮಾಡಿ ಬಾಕ್ಸ್ ಕಟ್ಟಿದೆ. ಅವ್ರಿಗೂ ಬಾಕ್ಸ್ ಕಟ್ಟಿ ಪೂಜೆ ಮಾಡಿ ಮಲಗೇ ಬಿಟ್ಟೆ ನಾನು. ಮಲಗಿ ಹತ್ತು ಗಂಟೆ ಎದ್ದೆ. ಆಮೇಲೆ ಒಂದು ಸ್ವಲ್ಪ ಹಳವಾರ ಅನ್ನಿಸ್ತು, ಗುಳಿಗೆ ಅದು ತೊಗೊಂಡೆ. ಜ್ವರ ಫುಲ್ ಜ್ವರ ಬಂದುಬಿಟ್ಟಿದ್ದು. ಆಮೇಲೆ ನಾಳೆ ಖಂಡ ಪೂಜೆ ಇರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಅದಕ್ಕೆ ನಮ್ಮ ನಾದಿನಿ ಇಲ್ಲ ನಾನು ಕಲ್ಲು ತೊಳಿತೀನಕ್ಕ ಅಂತ ಹೇಳಿದರು. ಆಯ್ತಮ್ಮ ಅಂತ ಹೇಳಿ ಇನ್ನು ನೋಡಿ ಯಜಮಾನ್ರು ಮಲಗಿದ್ರು. ನಾನು ಕಲ್ಲು ತೊಳಿತೀನಿ, ನೀನು ಬಟ್ಟೆ ತೊಳಿ ಅಂತ ಹೇಳಿದ್ಲು. ಆಮೇಲೆ ಬಟ್ಟೆ ತೊಳೆದು ಗ್ಲಾಸು ಅದು ಎಲ್ಲ ಒರೆಸಿ ಕ್ಲೀನ್ ಮಾಡಿದೆ ಇವತ್ತು. ಮತ್ತು ಸಾಯಂಕಾಲ ಫುಲ್ ಜೋರಾಗಿಬಿಟ್ಟಿದೆ ಇವಾಗ. ಮತ್ತು ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ಅಂದ್ಕೊಂಡೆ, ಆದರೆ ಒಂದು ಸ್ವಲ್ಪ ತೊಂದರೆ ಇರೋದ್ಲಿಂದ ಹೋಗೋಕ್ಕಾಗ್ತಾ ಇರಲಿಲ್ಲ. ನೋಡಿ ನಮ್ಮ ನಾದಿನಿನೇ ಕರ್ಕೊಂಡಿದ್ಲು ನಮ್ಮ ಚಿನ್ನಿನ. ಯಜಮಾನ್ರ ಆಫೀಸ್ನಿಂದ ಇವತ್ತು ಸ್ವೀಟ್ ಬಂತು. ದಸರಾಕ್ಕೆ ಪ್ರತಿ ವರ್ಷವೂ ಸ್ವೀಟ್ ಕೊಡ್ತಾರೆ, ಹಾಗೆಯೇ ಈ ವರ್ಷವೂ ಸ್ವೀಟ್ ಕೊಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿತ್ತು. ಅದರಲ್ಲಿ ಒಂದೆರಡು ಪೀಸ್ ತಿನ್ಕೊಂಡೆ. ಅಂತೂ ಇಂತೂ ಇವತ್ತು ನೋಡಿ ನಾವು ಟಿ ವಿ ತೊಗೊಂಡ್ವಿ. ನಮಗೂ ಟಿ ವಿ ತೊಗೊಳೋ ಯೋಗ ಬಂತು ಅಂತ ಅಂದ್ಕೊತಾ ಇದ್ದೀನಿ. ನೋಡಿ ಇವಾಗ ಸ್ಯಾಮ್ಸಂಗು ನಲ್ವತ್ತ್ಮೂರು ಇಂಚಿಂದು ತೊಗೊಂಡಿದ್ದೀವಿ, ಲೋನ್ ಮೇಲೆ ತೊಗೊಂಡಿದ್ದೀವಿ. ಟಿ ವಿನೇ ಇರಲಿಲ್ಲ ಅಲ್ವಾ, ನಮ್ಮಮ್ಮ ಬೇಜಾರಾಗ್ತಾಯಿದೆ ಬೇಜಾರಾಗ್ತಾಯಿದೆ ಅಂತ ಊರಿಗೆ ಹೋಗ್ತಾಯಿದ್ದೀನಿ ಊರಿಗೆ ಹೋಗ್ಬಿಡ್ತೀನಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾವು ಇವಾಗ ದಸರಾ ಆಫರ್ ಇದೆ ತೊಗೊಳೋಣ ಅಂತ ಹೇಳಿ ಟಿ ವಿ ತೊಗೊಂಡ್ವಿ. ಅಂತೂ ಇಂತೂ ಇವಾಗ ಟಿ ವಿ ಬಂತು. ಅದನ್ನೆಲ್ಲ ನೋಡ್ತಾಯಿದ್ರು ಹಚ್ಚಿ ಯಾವ ಥರ ಇದೆ ಏನು ಅಂತ ಹೇಳಿ ಚೆಕ್ ಮಾಡ್ತಾಯಿದ್ರು. ನನಗಂತೂ ತುಂಬಾ ಖುಷಿ ಆಯಿತು ಟಿ ವಿ ಬಂದಿದ್ದು. ಆದರೆ ತಿಂಗಳ ತಿಂಗಳ ಲೋನ್ ಮೇಲೆ ತೊಗೊತಾ ಇದ್ದೀವಿ. ಅದಕ್ಕೆ ನಾನು ನಿನ್ನೆನೇ ಹಾಕಬೇಕಿತ್ತು ಇದು ವಿಡಿಯೋನ, ಆದರೆ ಹಾಕೋಕ್ಕಾಗಲಿಲ್ಲ ನನಗೆ. ಅದಕ್ಕೆ ಇವತ್ತು ಹಾಕ್ತಾಯಿದ್ದೀನಿ. ನಿನ್ನೆ ತುಂಬಾ ಲೆಂತಿ ಆಗಿಬಿಟ್ಟಿತ್ತು ಅದು ವಿಡಿಯೋ, ಅದಕ್ಕೆ ಬೇಡ ಅಂತ ಹೇಳಿ ಇವತ್ತು ವಿಡಿಯೋ ಹಾಕ್ತಾಯಿದ್ದೀನಿ. ನಾವು ಟಿ ವಿ ತೊಗೊಂಡ್ವಿ, ತುಂಬಾ ಖುಷಿ ಆಯಿತು ನಮಗೂ.
ಇವಾಗ ನಾಳೆಯಿಂತ್ರ ಸ್ಟಾರ್ಟ್ ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ, ನಿಮಗೆ ಯಾವ ಥರ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ನನಗೆ ಚಲೋ ಇದೆಯೋ ಇಲ್ವೋ ಅಂತ ಹೇಳಿ. ನಮಗೆ ತಕ್ಕ ಮಟ್ಟಿಗೆ ತಿಳಿದಂಗೆ ತೊಗೊಂಡಿದ್ದೀವಿ. ನಾವು ತೊಗೊಂಡಿರೋದು ಟಿ ವಿ ಸ್ಯಾಮ್ಸಂಗು ನಲ್ವತ್ತ್ಮೂರು ಇಂಚಿನ ಟಿ ವಿ ತೊಗೊಂಡಿದ್ದೀವಿ. ನಿಮಗೆ ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನನ್ನ ಮೊದಲೇ ಟಿ ವಿ ಇತ್ತು, ಅದು ಸಣ್ಣದಿತ್ತು, ಅದು ನೋಡಿದ್ದೀರಾ ಫಸ್ಟ್ನೇ ಹಿಂದಿನ ಲಾಗಲ್ಲಿ ನೀವು. ಅದು ಟಿ ವಿ ನಮ್ಮ ಕೌಶಿಕ್ ಹೊಡೆದಾಗಿಂತ ತೊಗೋಬೇಕು ತೊಗೋಬೇಕು ಅಂತ ಅಂದ್ಕೊಂಡಿದ್ವಿ, ಆದರೆ ತೊಗೊಳಕ್ಕಾಗಲಿಲ್ಲ. ಅದಕ್ಕೆ ಇವಾಗ ತೊಗೊಂಡಿದ್ದೀವಿ. ತೊಗೋಬೇಕು ಅಂತ ಹೇಳಿ ತುಂಬಾ ದಿನ ಆಯಿತು ಅಂದ್ಕೊಂಡು ನಾವು, ಆದರೆ ಆಗಿರಲಿಲ್ಲ. ಇವಾಗ ಲೋನ್ ಮೇಲೆ ಇದೆ, ಕಡಿಮೆ ರೇಟಲ್ಲಿದೆ ಅಂತ ಹೇಳಿ ತೊಗೊಂಡಿದ್ದೀವಿ. ಇದಕ್ಕೆ ಇಪ್ಪತ್ತು ಸಾವಿರ ಮುಟ್ಟಿದೆ. ಇದು ಕರೆಕ್ಟ್ ಇದೆಯಾ ರೇಟು, ಇಲ್ಲ ಹೆಚ್ಚಿಗೆ ಆಯಿತಾ ಅಥವಾ ಕಡಿಮೆ ಆಯಿತಾ ಅಂತ ಹೇಳಿ ನೀವೇ ಕಮೆಂಟ್ ಮೂಲಕ ತಿಳಿಸಿ ನನಗೆ. ನಮಗೂ ಗೊತ್ತಿಲ್ಲ ಅಷ್ಟು ಟಿ ವಿಯಲ್ಲಿ, ಅದಕ್ಕೆ ಕೇಳ್ತಾ ಇದ್ದೀನಿ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವಾಗಂತೂ ನನಗೆ ಫುಲ್ ಜ್ವರ ಇದೆ ಮತ್ತು ಶೀತ ಕೊಡ್ತೀನಿ ಬಿಡು, ಮಲಗು ನೀನು ಅಂತ ಹೇಳಿದರು.
ಯಜಮಾನ್ರು ನಾನು ಎಡಿಟ್ ಮಾಡಿಕೊಡ್ತೀನಿ.
ಇವಾಗೆಲ್ಲ ಅಡುಗೆ ಅವರೇ ಮಾಡ್ತಾ ಇದ್ದಾರೆ, ನಾನೇ ಮತ್ತೆ ಇವಾಗೆಲ್ಲ ಸುಸ್ತಾಗಿ ಕೆಲಸ ಮಾಡಿ ಬಂದಿದ್ದಾರೆ. ಇವಾಗ ಮತ್ತೆ ಇದನ್ನು ಅವ್ರಿಗೆ ಕೊಡೋದು ಸರಿ ಇರಲ್ಲ ಅಂತ ಹೇಳಿ ನಾನೇ ಮಾಡ್ತಾಯಿದ್ದೀನಿ. ಇದು ವಯಸ್ಸು ಕೇಳಿದರೆ ಡಲ್ ಅಂತ ಅನ್ನಿಸ್ತಾ ಇರಬೇಕು ನಿಮಗೆ. ನನಗೆ ಹುಷಾರಿಲ್ದಿದ್ದಕ್ಕೆ ನಾನು ಆ ಥರ ಮಾತಾಡ್ತಾ ಇದ್ದೀನಿ, ಯಾರೂ ಬೇಜಾರು ಮಾಡ್ಕೋಬೇಡಿ. ನೋಡಿ ಟಿ ವಿ ಈ ಥರ ಬಂತು, ಸ್ಯಾಮ್ಸಂಗ್ ಟಿ ವಿ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ನೋಡಿ, ನಾವು ತುಂಬಾ ವರ್ಷ ಆಗಿತ್ತು, ಇವಾಗ ಒಂದು ಒಂದೂವರೆ ವರ್ಷ ಆಯ್ತೇನೋ ನನ್ನ ಮಗ ಕೌಶಿಕ ಟಿ ವಿ ಒಡೆದು ಹಾಕಿ ತೊಗೊಳಕ್ಕೆ ಆಗಿರಲಿಲ್ಲ ನನಗೆ. ಇವಾಗ ಲೋನ್ ಮೇಲೆ ತೊಗೊಂಡಿದ್ದೀವಿ. ಅದಕ್ಕೆ ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ಥರ ಇದೆ ಅಂತ ಹೇಳಿ. ನೋಡಿ ಈ ಥರ ಇದೆ. ಪ್ರತಿ ವರ್ಷವೂ ದಸರಾಕ್ಕೆ ಏನಾದರೂ ಒಂದು ತೊಗೋಬೇಕು ಅಂತ ಅಂದ್ಕೊಂಡಿರ್ತೀವಿ, ಆದರೆ ಅದು ಏನಾದರೂ ಒಂದು ಎಡವಟ್ಟು ಆಗೇ ಬಿಟ್ಟಿರುತ್ತೆ ನಮ್ಮದು. ಅದಕ್ಕೆ ನೋಡೋಣ, ಈ ವರ್ಷ ಕಷ್ಟ ಆದರೂ ಪರವಾಗಿಲ್ಲ, ಒಂದು ಟಿ ವಿ ಇರಬೇಕು ಮನೆಗೆ, ಟಿ ವಿ ಇಲ್ಲ ಅಂದರೆ ಬೇಜಾರಾಗುತ್ತೆ ಅಂತ ಹೇಳಿ ಯಜಮಾನ್ರು ಟಿ ವಿ ಬುಕ್ ಮಾಡಿದ್ದಾರೆ. ಟಿ ವಿ ತೊಗೊಂಡಿದ್ದೀವಿ ಈ ವರ್ಷ. ನೋಡೋಣ, ವಾಷಿಂಗ್ ಮಿಷನ್ ತೊಗೋಬೇಕು ಅಂತ ಅಂದ್ಕೊಂಡಿದ್ವಿ, ಆದರೆ ಇನ್ನು ನಮ್ಮ ಕೌಶಿಕ್ ಹೋಗೋದು ಶಾಲೆಗೆ ಇನ್ನೂ ಒಂದು ಆರು ತಿಂಗಳಾಗುತ್ತೆ, ಬೇಡ ವಾಷಿಂಗ್ ಮಿಷನು ಇದನ್ನೇ ತೊಗೊಳೋಣ ಅಂತ ಹೇಳಿ ಟಿ ವಿ ತೊಗೊಂಡಿದ್ದೀವಿ. ಇಲ್ಲಿ ಮಳೆ ಹತ್ತಿಬಿಟ್ರೆ ಬಟ್ಟೆದ್ದು ಅದೇ ಒಂದೇ ತುಂಬ ಕಷ್ಟ ಆಗಿಬಿಡುತ್ತೆ. ಅದಕ್ಕೆ ಯಜಮಾನ್ರು ವಾಷಿಂಗ್ ಮಿಷನ್ ನೋಡಬೇಕು ಅಂತ ಹೇಳ್ತಾ ಇದ್ದರು. ಇವು ಕೈಯಲ್ಲಿ ಒಣಗಾಕಿದ್ವು ಬೇಗನೆ ಆರೋದೇ ಇಲ್ಲ, ಅದಕ್ಕೆ ನಾವು ವಾಷಿಂಗ್ ಮಿಷನ್ ಆದರೆ ಎಲ್ಲ ಆರುತ್ತೆ ಅಂತ ಹೇಳಿಬಿಟ್ಟು ತೊಗೊಳೋಣ ಅಂತ ಅಂದ್ಕೊಂಡ್ವಿ. ಅದು ಮೂವತ್ತೈದು ಸಾವಿರ ಏನೋ ಹೇಳಿದರು, ಹಿಂದೆ ಹಾಕಿದ್ದೀನಿ ಆ ವಿಡಿಯೋನ. ಟಿ ವಿ ಎಲ್ಲ ನೋಡಿ ಚೆಕ್ ಮಾಡಿದ್ವಿ, ಎಲ್ಲ ಚೆನ್ನಾಗಿತ್ತು. ಅದಕ್ಕೆ ನಾವು ಮತ್ತೆ ಪ್ಯಾಕ್ ಮಾಡಿ ಇಟ್ವಿ. ಅದು ಹಿಂದೆ ಏನೋ ತರಬೇಕು ಮೇಲೆ ಗೋಡೆ ಮೇಲೆ ಫಿಕ್ಸ್ ಮಾಡೋಕ್ಕೆ ಅಂತ ಹೇಳಿ, ಅದಕ್ಕೆ ಬೇಡ ಟಿ ವಿ ತೊಗೊಳೋಣ, ಮತ್ತೆ ಯಾವಾಗಾದರೂ ವಾಷಿಂಗ್ ಮಿಷನ್ ನೋಡೋಣ ಅಂತ ಹೇಳಿದರು ಯಜಮಾನ್ರು. ಅದಕ್ಕೆ ಸರಿ ರೀ, ನಿಮ್ಗೆ ಏನು ಇಷ್ಟ ಆಗುತ್ತೆ ಅದನ್ನು ತೊಗೊಳ್ಳಿ ಅಂತ ಹೇಳಿದೆ. ಅದಕ್ಕೆ ಟಿ ವಿ ತೊಗೊಂಡಿದ್ದಾರೆ. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ದರೆ ನಾವು ಬೇಗ ಮುಂದುವರಿಬೋದು ಅಂತ ಅಂದ್ಕೊಳ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್.